ಇವಾಗ ನಮ್ಮ ರಾಯಲ್ ಸಿನಿಮಾ ರಿಲೀಸ್ಗೆ ರೆಡಿ ಇದೆ ಸೊ ಒಂದು ಮಗು ಇವಾಗ ತಾನೇ ಹುಟ್ಟಿದೆ ನಿಮ್ ಮುಂದೆ ಕರ್ಕೊಂಡ್ ಬಿಡ್ತಾ ಇದೀನಿ ನೀವೇ ಕೈ ಇಟ್ಕೊಂಡು ತರ ಸೇರ್ಸ್ಬೇಕು ಫಸ್ಟ್ ಆಫ್ ಆಲ್ ನಾವ್ ಇಲ್ಲೆಲ್ಲಾ ಕೂತಿರೋದಕ್ಕೆ ಮೈನ್ ರೀಸನ್ ಬಂದು ಜೈರ್ ಹೋಗೋಣ ಸರ್ ಅವ್ರ ಬ್ಯಾನರ್ ಅಲ್ಲಿ ನನಗೆ ಎರಡನೇ ಸಿನಿಮಾ ಸರ್ ಅಂಡರ್ ಅವ್ರ ಡಿರೆಕ್ಷನ್ ಆಕ್ಟ್ ಮಾಡಕ್ ಸಿಕ್ಕಿದ್ದು ಫಸ್ಟ್ ಆಫ್ ಆಲ್ ನಾನು ಪುಣ್ಯ ಅಂತಾನೆ ಹೇಳ್ತೀನಿ ಬಿಕಾಸ್ ನನ್ನ ಅರ್ಲಿ ಸ್ಟೇಜಸ್ ಆಫ್ ಕೆರಿಯರ್ ಕನ್ನಡ ಇಂಡಸ್ಟ್ರಿ ಒನ್ ಆಫ್ ದಿ ಲೈಕ್ ದಿಗ್ಗಜರು ಅಂತ ಹೇಳ್ಬೋದು ಸೊ ಅವ್ರ ಅವ್ರಂಡರ್ ನಾನು ಕಲ್ತಿದ್ದು ನನಗೆ ಲೈಕ್ ತುಂಬಾ ನನ್ನ ಕೆರಿಯರ್ಗೆ ತುಂಬಾ ಹೆಲ್ಪ್ ಆಯಿತು ಅಂಡ್ ರಾಯಲ್ ಸಿನಿಮಾ ತುಂಬಾ ರಾಯಲ್ ಆಗಿ ಬಂದಿದೆ ನಿಜವಾಗ್ಲೂ ನಮ್ಮ ಪ್ರೊಡ್ಯೂಸರ್ಸ್ ಜಯಣ್ಣ ಸರ್ ಆಗಲಿ ಬೋಗಣ್ಣ ಸರ್ ಆಗಲಿ ಇವತ್ತಿಗೂ ನಾವು ಕೇಳಿ ಒಂದು ಇಲ್ಲ ಅಂತ ಹೇಳಿಲ್ಲ ರಾಯಲ್ ಆಗಿ ಸ್ಪೆಂಡ್ ಮಾಡಿದ್ದಾರೆ ಮೂವಿಲಿ ಅಂಡ್ ನಮ್ಮ ದಿನಕರ್ ಸರ್ ಅಷ್ಟೇ ಅವ್ರ ವಿಷನ್ ಅನ್ನ ನಮ್ಗಡ್ ಮೂಲಕ ತೋರ್ಸಿದ್ದಾರೆ ಅವರು ಅಷ್ಟೇ ಅವ್ರನ್ಕೊಂಡು ಬರೋಬರ್ಗೂ ಬಿಟ್ಟಿಲ್ಲ ಅಂಡ್ ಮೂವಿಯಲ್ಲಿ ಮಾಡಿರೋ ಪ್ರತಿಯೊಬ್ರು ಆರ್ಟಿಸ್ಟ್ ನಮ್ಮ ಮೂವಿ ಡೆಡಿಕೇಟ್ ಮಾಡಿದ್ದಾರೆ ಎವ್ರಿ ಸೆಕೆಂಡ್ ಸಿನಿಮಾ ಬಿಟ್ಟು ಬೇರೆ ಏನು ನಾವು ಯೋಚನೆ ಮಾಡಿಲ್ಲ ಅಷ್ಟು ಹಾನೆಸ್ಟ್ ಆಗಿ ಕೆಲಸ ಮಾಡಿದ್ದೀವಿ ಆ್ಯಂಡ್ ನೀವೆಲ್ಲ ಆಡೋ ಅಷ್ಟೇ ಆ್ಯಕ್ಚುಲಿ ನೀವು ಎಲ್ಲ ನಮ್ಮ ಪಾರ್ಟ್ ಆಫ್ ಆರ್ ಫ್ಯಾಮಿಲಿ ಯಾವಾಗಲೂ ಜನಕ್ಕೆ ಮತ್ತೆ ಸಿನಿಮಾ ಟೀಮ್ಗೆ ಮಧ್ಯ ನೀವೇ ಸೊ ಯು ಆರ್ ದಿ ಎಕ್ಸ್ಟೆನ್ಷನ್ ಸೊ ಪ್ರೀತಿಯಿಂದ ನಮ್ಮ ಸಿನಿಮಾನ ಎಲ್ರಿಗೂ ತಲುಪಿಸಿ ಆ್ಯಂಡ್ ಈಗ ಆಲ್ರೆಡಿ ಮೂರು ಸಾಂಗ್ ರಿಲೀಸ್ ಆಗಿದೆ ಟಾಂಗ್ ಟಾಂಗ್ ಆಗಿರ್ಬೋದು ನಾನೇ ಕೃಷ್ಣ ಅನೇ ಶಾಮ್ ಆಗಿರ್ಬೋದು ಈಗ ಮೊನ್ನೆ ರಿಲೀಸ್ ಆಗಿದೆ ಆಟಮೋಮ್ ಸಾಂಗ್ ಆಗಿರ್ಬೋದು ಮೂರು ತ್ರೀ ಡಿಫ್ರೆಂಟ್ ಜಾನರ್ಸ್ ಮೂರು ತುಂಬಾ ಜನ ಪ್ರೀತಿಯಿಂದ ರಿಸೀವ್ ಆಗಿದೆ ಅಂಡ್ ತಾನ್ ತಾನ್ ಸಾಂಗ್ ಅಂತೂ ತುಂಬಾನೇ ಹಿಟ್ ಆಗಿದೆ ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿ ಆಗಿಷ್ಟೆ ವೈರಲ್ ಆಗ್ತಾ ಇದೆ ಅಂಡ್ ನಮ್ಮ ಸೆಲೆಬ್ರಿಟೀಸ್ ನಮ್ಮ ಇಂಡಸ್ಟ್ರಿ ಯಲ್ಲಿರೋ ತುಂಬಾ ಜನ ಆರ್ಟಿಸ್ಟ್ ಆಗಿರ್ಬೋದು ಲೈಕ್ ಅಂಡ್ ಈವನ್ ಇನ್ಫ್ಲೂಯನ್ಸರ್ ಆಗಿರ್ಬೋದು ತುಂಬಾ ಪ್ರೀತಿಯಿಂದ ಕರೆದ ಜೊತೆ ಕಲಾಬ್ರೇಷನ್ ಅಲ್ಲಿ ವಿಡಿಯೋಸ್ ಮಾಡ್ಕೊಟ್ಟಿದ್ದಾರೆ ಅವ್ರಿಗೂ ಎಲ್ಲ ಥ್ಯಾಂಕ್ಸ್ ಅಂಡ್